ಒಂದು ನಿಮಿಷ ಸರ್.
ಹಾಕಿ ಹಾಕಿ ಹಾಕಿ
ಒಂದೇ ಭಾರತ್ ನಿಲ್ಸೋದಲ್ದಣಿ. ಇಲ್ಲೇ ಎಲ್ಲಿರಿ ನೀವು? ಇನ್ನ ರಾಯಚೂರಾಗಿರ ಏನು? ಏ, ನಾನೇ ಓಪನಿಂಗ್ ಮಾಡೀನಿ ಅಂತ ಕೇಳ್ತಾ ಇಲ್ಲ. ವಾರ ತಿಂಗಳ, ವಾರ ವಾರ ಅಲ್ಲ. ಅದಕ್ಕೆ ಮತ್ತೆ ನಿನ್ನೆ ಸನ್ಮಾನ ಮಾಡಿದ್ದು.
ಒಂದು ನಿಮಿಷ.
ನಾನೇ
ಯಾವುದದು?
ರೈಟ್, ಇದು ಆಲ್ರೆಡಿ ಹಾಕಿನಣ್ಣ.
ಇನ್ನೊಂದು ಹಾಕು.
ಇದು ರೆಫರೆನ್ಸ್ ಮಾಡಿ ಹಾಕ. ಆಯ್ತು ದಣಿ, ಎಲ್ಲ ಇಂಪಾರ್ಟೆನ್ಸ್ ನೀವು ಏನೇನು ಹೇಳ್ಬೇಕಲ್ಲ ಅದನ್ನೆಲ್ಲ ಹೇಳ್ಬಿಟ್ಟೆ ಆಗಿದೆ.
ಒಂದು ವಾರ ಹತ್ತು ದಿವಸದಲ್ಲಿ ಪ್ರೋಸೆಸ್ ಎಲ್ಲ ಮುಗಿಸೋದು ಹಂತ ಸ್ಟೇಜ್ ಬೈ ಸ್ಟೇಜ್ ಒಂದು ಟ್ರೈನ್ಗಳನ್ನ ಮ್ಯಾಕ್ಸಿಮಮ್, ಯಾಕಂದರೆ ಜಿಲ್ಲಾ ಕೇಂದ್ರ ಆಗಿರೋದು, ಡಿಸಬಿಲಿಟೀಸ್ ಇದೆಯೋ ಇಲ್ವೋ ಬೇರೆ ವಿಚಾರ. ನಮ್ಮಲ್ಲಿ ಏನಾಗಿದೆ, ಒತ್ತಡಕ್ಕೆ ಕೆಲವು ಕಡೆ ನಿಲ್ಲಿಸ್ತಾರೆ. ಅಲ್ಲಿ ಹತ್ತು ಜನನೋ ಹತ್ತು ಜನ ಬರ್ತಾರೆ. ಇದು ಜಿಲ್ಲಾ ಕೇಂದ್ರ ಆಗಿರೋದ್ರಿಂದ ಇಡೀ ಜಿಲ್ಲೆ ಜನ ಅದಕ್ಕೆ ಯಾವ ರೀತಿ ಮಾಡಬೇಕೇನೋ ಗೊತ್ತಿಲ್ಲ. ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ದೀರಿ ನೀವೆಲ್ಲ?
ಕೇಳೋರು ಇದ್ದಿಲ್ಲಲ್ಲ,
ಯಾರು ಕೇಳೋರಿದ್ದಿಲ್ಲ ಅವ್ರು ಸರ್.
ನಮಗ್ ಕೇಳೋರು ಇದ್ದಿಲ್ಲ. ಹಿಂಗ್ ಬಂದು ಕೂತು ಏನ್ ಬೇಕೋ ಏನಿಲ್ಲ ಅಂತ ಯಾರು ಕೇಳಿಲ್ಲ.
ಬೈ ಡಾಕ್ಟ್ರೇ, ಇವಾಗ ನೀನು ಹೋಗಿ ನನ್ನ ವ್ಯವಸ್ಥೆ ಕೊಡ್ತೀವಿ, ಇವಾಗ ಮಾಡಿಸಿ ಇದನ್ನು ತಗೊಂಡು ಅನೀಶಲ್ಲಿ ಹೋದ್ರಲ್ಲ ಸಾಹೇಬ್ರೆ, ಅನೀಸ್ ಅವರೇ, ಇದು ಎಲ್ಲ ಕಡೆನೂ ಒಂದೊಂದು ನಿಮಿಷ ಸ್ಟಾಪೇಜ್ ಇರೋದಿಲ್ಲ.
ಇವಾಗ ಆಗ್ತದೆ.
ಜಿಲ್ಲಾ ಕೇಂದ್ರದಲ್ಲಿ ನಿಲ್ಲಿಸೋದಿಲ್ಲ, ತಾಲೂಕಾ ಕೇಂದ್ರಗಳಲ್ಲಿ ನಿಲ್ಲಿಸ್ತಾರೆ. ಜಿಲ್ಲಾಗೆ ಪ್ರಾಮುಖ್ಯತೆ ಕೊಡುವಾಗ ತಾಲೂಕು ಯಾರ್ದೋ ಒತ್ತಡಕ್ಕಲ್ಲ, ಎಲ್ಲರೂ ಒಂದೇ. ಅಲ್ಲೂ ನಿಲ್ಲಿಸ್ತೀರ ಬೇಡ ಅನ್ನೋದು. ಮೊದಲನೇ ಆದ್ಯತೆ ಜಿಲ್ಲೆ, ಆಮೇಲೆ ಬೇರೆ. ಅದಕ್ಕೆ ನೀವು ನಮ್ಮ ಪಿ ಎಸ್ ಅವರು ಅವರು ನಮ್ಮ ಕರ್ನಾಟಕದವರು, ನೀವು ನಮ್ಮ ಕರ್ನಾಟಕ ಆನಂದ್ ಕುಮಾರ್ ಸಾಹೇಬ್ರ ಹತ್ರ ಇದ್ದು ಚೆನ್ನಾಗಿ ಒಂದು ಸ್ವಲ್ಪ ದಿನ ಟೈಮ್ ಕೊಡಿ. ಅನೀಶ್, ಇವತ್ತೇನು ಈ ಸಾರಿ ಬಂದಿದೆ, ಬಹುತೇಕ ಎಲ್ಲ ಗುರುಮಿಟ್ಕಲ್ಲೇ ಐತೆ. ಹಾಗಾಗಿ ಯಾವ್ಯಾವ್ದು ಗುರುಮಿಟ್ಕಲ್ಲು ಯಾವ್ದು ಬೇರೆ ಬೇರೆ ಎಲ್ಲನೂ ಮಿಕ್ಸ್ ಮಾಡಿ ಕಂಬೈನ್ ಮಾಡಿ ಒಂದು ಲೆಟ್ರ್ ತೊಗೊಂಡು ಒಂದು ವಾರದಲ್ಲಿ ಎಲ್ಲರದ್ದು ಒಂದು ಸಭೆ ಮಾಡಿ ಅವ್ರನ್ನ ಇಲ್ಲಿ ಕಳಿಸಿ ಫಿಸಿಬಿಲಿಟೀಸ್ ನೋಡಿ ಹಂತ ಹಂತವಾಗಿ ಹಂತ ಹಂತವಾಗಿ ಎಷ್ಟು ಟೈಮ್ ಇದೆ. ಇವಾಗ ನೋಡಿ, ವಾಡಿನಲ್ಲಿ ಅನಾವಶ್ಯಕ ಗಂಟೆಗಟ್ಟಲೆ ನಿಲ್ಲಿಸ್ತಾರೆ. ಅಂದಾಗ ಅಲ್ಲಿ ಏನಾಗುತ್ತೆ, ಚೇಂಜ್ ಮಾಡಬೇಕಾಯ್ತದೆ ಟ್ರ್ಯಾಕು, ಅದಕ್ಕೋಸ್ಕರ ನಿಲ್ಲಿಸ್ಕೋತಾರೆ. ಕೆಲವು ಗೂಡ್ಸ್ ಬರ್ತವೆ, ಮತ್ತೊಂದು ಬರ್ತವೆ. ಅದನ್ನು ಅಲ್ಲಿ ಅವಾಯ್ಡ್ ಮಾಡೋಕ್ಕೆ ಅಟ್ಲೀಸ್ಟ್ ಇಲ್ಲಿಂದಲೇ ಅದನ್ನು ಸ್ವಲ್ಪ ಇದು ಮಾಡ್ಕೊಂಡು ಹೋದ್ರೆ ಬೇರೆ ಟ್ರೈನ್ ಯಾವುದಿದೆ, ಮಧ್ಯದಲ್ಲಿ ಯಾವ್ದಾದ್ರು ಪಾಸ್ ಆಗ್ತದಾ, ಇದನ್ನು ನೋಡ್ಬೇಕಾಯ್ತದೆ ನಾವು. ಯಾಕಂದ್ರೆ ಒಂದೇ ಲೈನ್ ಇರೋದು ಬಸ್ ಈ ರೋಡ್ನಲ್ಲಾದರೆ ಎಲ್ಲಿ ಬೇಕಾದ್ರೂ ಜಮೀನಲ್ಲೆಲ್ಲ ರೋಡ್ ಮಾಡ್ಬಿಡ್ಬೋದು, ಆ ಲೈನಲ್ಲೇ ಹೋಗ್ಬೇಕು ಟ್ರೈನ್. ಇವಾಗ ಎರಡು ಲೈನ್ ಆಗಿರೋದ್ರಿಂದ ಸ್ವಲ್ಪ ನಮಗೆ ಸಮಾಧಾನ ಇದೆ. ಅದನ್ನು ಮಾಡೋಣ. ರಾತ್ರಿ ಒಂದು ನಾನು ನಮ್ಮ ಶರಣ ಮತ್ತು ಇವರೆಲ್ಲ ನಾವೆಲ್ಲ ಹೋಗಿದ್ವಿ ಅಲ್ಲಿ ಯಾವುದೋ ಒಂದು ಮಠಕ್ಕೆ. ಅಲ್ಲಿ ಕರೆಕ್ಟ್ ಟೈಮ್ ನಾವು ಹೋಗೋ ಟೈಮ್ ಕರೆಕ್ಟಾಗಿ ಗೇಟ್ ಹಾಕ್ದ,
ನಾಲ್ವರು ಗೇಟ್
ಗೇಟ್ ಹಾಕ್ದ. ನನಗೆ ಖುಷಿಯಾಗಿದ್ದು ಆ ಗೇಟ್ ಮಾಡ್ತಾ ಇರೋನು ಅಲ್ಲಿರೋ ತಕ್ಕಂಥ ಕೆಲಸಗಾರ ಅವನು ಕರ್ನಾಟಕದವನಲ್ಲ, ಹಿಂದಿ. ಒಂದು ಕಾಲದಲ್ಲಿ ಆಯಾ ರಾಜ್ಯದವ್ರಿಗೆ ಅಲ್ಲಿ ಇದು ಮಾಡ್ತಾರೆ. ಅವ್ನು ಬಂದ ನಂಗೆ ಮಾತಾಡ್ಸ ಸೆಕೆಂಡ್ರಿ, ಆ ರಾಜ್ಯದವರೇ ಆದರೆ ಅಟ್ಲೀಸ್ಟ್ ಅಲ್ಲಿ ಏನಾಯಿತು ಎತ್ತಾಯಿತು ಅಂತ ಹೇಳಿದಾಗ ದನ ಕರು ಹೋಯ್ತವೆ, ಯಾವುದೋ ಹೊಡಿತಾರೆ, ಸತ್ತೋಗ್ತಾರೆ. ಲೋಕಲ್ದವ್ರು ಆದರೆ ಅಟ್ಲೀಸ್ಟು ಮಾತಾಡ್ತಾರೆ, ಹಿಂಗಿದೆ ಹಿಂಗಿದೆ ಅಂತ ಮಾತಾಡ್ತಾರೆ. ಅದನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ಅಬ್ಸರ್ವೇ ಅಬ್ಜೆಕ್ಷನ್ ಹಾಕಿ ಆ ಅಬ್ಸರ್ವೇಷನ್ ಮಾಡಿ ಅದನ್ನು ಒಂಚೂರು ನೀವು ಒಂದು ನೋಟ್ ಕಳಿಸೋ ಜೊತೆಗೆ ಕರೀರಿ. ಯಾವ್ಯಾವುದು ನಮ್ಮ ಪಾರ್ಟಿಯಿಂದ ಬಂದಿದೆ, ಇನ್ನೊಬ್ಬರಿಂದ ಬಂದಿದೆ, ಎಲ್ಲ ಕಪ್ ಕ್ಲಬ್ ಮಾಡಿಬಿಡಿ. ಗಣೇಶ್, ಒಂದೊಂದಕ್ಕೆ ಒಂದೊಂದು ಕಾಗದ ಹಾಕ್ಬೇಡಿ, ಎಲ್ಲರದು ಒಟ್ಟಿಗೆ ಕಳಿಸ್ಬಿಟ್ಟು ಒಟ್ಟಿಗೆ ಹಾಕಿ. ಇದೆ ಎಸ್ಟಾಬ್ಲಿಷ್ಮೆಂಟ್ ಇದೆ, ಎಲ್ಲವೂ ಇದೆ, ಅದನ್ನು ಎಕ್ಸ್ಟೆಂಡ್ ಮಾಡಬೇಕು ಅಷ್ಟೇ. ಅದನ್ನು ಇದು ಮಾಡಿ ಅವ್ನು ಯಾರು ಸಂಬಂಧಪಟ್ಟವ್ರನ್ನೆಲ್ಲ ಕರೀರಿ. ಕರೆದು ಇನ್ನೂರೈವತ್ತು ಮುನ್ನೂರು ಎಕರೆ ಇದೆ, ಅದನ್ನು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಒಂದು ಇದು ಮಾಡಿ ಭಾರಿ ಇಂಪಾರ್ಟೆಂಟ್. ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲೇ ಪಾಸಿಟಿವ್ ಆಗಿ ನಾವು ನೆಕ್ಸ್ಟ್ ಬರೋದ್ರೊಳಗಡೆ ಅದಕ್ಕೊಂದು ರೂಪ ಕೊಡೋಣ. ಹಾಂ, ಏನು ವಾಟರ್ ಬರ್ತದೆ?
ಕೆರೆ ಕೆರೆ ಅಸೋಸಿಯೇಷನ್ ಒಳ್ಳೆ ಐದು ವರ್ಷ ಕಂಟಿನ್ಯೂ ಕೆಲಸ ಮಾಡಿದ್ವಿ.
ಹ್ಞೂ
ಏಯ್ಟೀನ್ ನೈನ್ಟೀನ್ ನಮ್ಮ ಅವಾರ್ಡ್ ಸಿಗುತ್ತೆ ನೀತಿ ಆಯೋಗದಿಂದ. ನೈಂಟಿ ತೌಸಂಡ್ ಅವಾರ್ಡ್ ಸಿಗುತ್ತೆ, ಸ್ಕಾಚ್ ಅವಾರ್ಡ್ ಸಿಗುತ್ತೆ. ಆದರೆ ಎರಡು ವರ್ಷ ಒಳ್ಳೆ ಕೆಲಸ ಆಗಿದೆ ಸರ್. ಕನಿಷ್ಠ ಲಾಸ್ಟ್ ಎರಡು ವರ್ಷದಿಂದ ನಮಗೆ ನೀತಿ ಆಯೋಗ ರಿಸಲ್ಟ್ಸ್ ರೇಟ್ ಏನದ, ಅದು ಪರ್ ಕೆರೆಗೆ ಹತ್ತು ಸಾವಿರ ಕ್ಯೂಬಿಕ್ ಒಳಗೆ ಸರ್. ನಮ್ಮ ರೈತರಿಗೆ ಬಂದು ಹತ್ತು ಒಂದು ಲಕ್ಷ ಕ್ಯೂಬಿಕ್, ಎರಡು ಲಕ್ಷ ಕ್ಯೂಬಿಕ್ ಪರ್ ಕೆರೆ. ನಮಗೆ ಅಗ್ರಿಕಲ್ಚರ್ ಮುನ್ನೂರೈವತ್ತು ಕೆರೆ ಇದೆ. ಈಗ ನಮ್ಗೆ ತೊಂದರೆ ಆಗುತ್ತೆ C S R fund. Last time ನಮಗೆ ಶಿಲ್ಪಾ ಮೆಡಿಕಲ್ ಕೊಟ್ಟಿದ್ರು ರಾಯಚೂರು ಫಂಡ್. ಈಗ ಬಿಫೋರ್ ಲಾಸ್ಟ್ ಟೈಮ್
ಒಂದು ಒಂದು ನಿಮಿಷ ತಗೊಳ್ಳಿ. ಎಷ್ಟೆಷ್ಟು ದುಡ್ಡು ತೊಗೊಂಡಿದ್ದೀರಿ ನೀವು ಇಲ್ಲಿವರೆಗೂ?
ಈಗ ಫಸ್ಟ್ ಏಯ್ಟೀನ್ ನೈನ್ಟೀನಾಗ ಗೌರ್ಮೆಂಟ್ ಡೀಸೆಲ್ ಕೊಟ್ಟಿದ್ರು, ನಾವು ಮಷಿನ್ ಕೊಟ್ಟಿದ್ವಿ ಬಿ ಜಿ ಎಸ್. ಅಲ್ಲಿ ಒಳ್ಳೆ ರಿಸಲ್ಟ್ ಬಂತು. ಟೋಟಲ್ ಟ್ವೆಂಟಿ ಫೈವ್ ಕೆರೆ ಮಾಡಿದ್ದೀವಿ.
ದುಡ್ಡು ಕೊಡೋಕೆ ಶುರು ಮಾಡಿದ್ಮೇಲೆ ನಿಮಗೂ ಒಂಥರ ಆಯಿತು, ಅವ್ರಿಗೂ ಒಂಥರ ಇದಾಯಿತು.
ಇಲ್ಲ ಸರ್,
ಸರ್ಕಾರ ದುಡ್ಡಲ್ವಾ?
ಇಲ್ಲ ಸರ್, ಸರ್ಕಾರ ದುಡ್ಡಿಲ್ಲ, ನಾವು ಬಿ ಜಿ ಎಸ್
ಇಲ್ಲ ಇಲ್ಲ
ಹೌದ್ರಿ, ಸಿ ಆರ್ ಎಸ್ ಫಂಡ್ರಿ, nothing but A government.
C S R
ಇಲ್ಲ ಕಥೆ ಆಯ್ತಲ್ಲ ನೀನು ಏನೋ ಅವ್ನ ಮನೆಯಿಂದ ಕೊಡ್ತಾನೆ ಅವನು, ಸರ್ಕಾರ ಕೊಡಬೇಕಾಗಿರೋಂಥ ಇದು ಏನು ಇವರೇ ಕೊಡ್ತಾರೆ ಅಷ್ಟೇ. ಒಳ್ಳೆ ಕಥೆ ಆಯ್ತು ನೀನು.
ಸೇವಾ ಚಟುವಟಿಕೆ.
ಏಯ್, ನನಗೆ ಒಬ್ಬನ ಬೇಡಪ್ಪ, ಎಲ್ಲರಿಗೂ ಕೊಡ್ರಿ.
ಇಲ್ಲ, ಎಲ್ಲರೂ ಕೊಡ್ತಾ ಇದಾರೆ ಸರ್, ಕೊಡ್ತಾ ಏ ಕೊಡ್ರಿ, ಎಲ್ಲರೂ ಕಾಸು ಕೊಡ್ರಿ.
ಹೊರಪ್ಪ ಇದ್ದವ್ರೆ ಎಲ್ಲರಿಗೂ ಕೊಡ ಅಂದ್ರೆ ನೀನು ಗೊಬ್ಬರ ಆಯ್ತು, ಅದನ್ನು ನಾವು ಹೇಳಿದ್ರು ತೊಗೊತಾರೆ, ನಾವು ಹೇಳಿದವರು ತೊಗೊತಾರೆ.
ಹಾಂ. ಹಾಂ, ಗೊಬ್ಬರ ಬೇಕು ಸರ್.
ನಾವು ಸರ್ಕಾರ ಮತ್ತು ನೀವು ನಿಮ್ಮ ನಿಮ್ಮ ತೆವಲಿಗೆ ನೀವು ಮಾಡ್ತೀರಿ, ನಮ್ಮ ತೆವಲಿಗೆ ನಾವು ಮಾಡ್ತೀವಿ. ರೈತರಿಗೆ ಅನುಕೂಲ ಆಗೋದಕ್ಕೆ ನಾವು ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ರೈತನೇ ಕಷ್ಟಪಡ್ತಾನೆ, ಅವನೇ ತೊಗೊಂಡೋಗ್ತಾನೆ. ಅದಕ್ಕೆ ನಾವು ನೆರವಾಯ್ತೀವಿ ಅಷ್ಟೇ, ನೆರವಾಯ್ತೀವಿ, ಅಸಿಸ್ಟ್ ಮಾಡ್ತೀವಿ, ಅಸಿಸ್ಟ್ ಮಾಡ್ತೀವಿ.
ಇಲ್ಲ ಸರ್, ರೈತರು. ಹ್ಞೂ, ಎಸ್ ಎಸ್.
ನಾವೆಲ್ಲ ನೀವೇ ಮಾಡೋಕ್ಕಾಯ್ತದ, ನಾವೇ ಮಾಡೋಕ್ಕಾಯ್ತದ, ಅಸಿಸ್ಟ್ ಮಾಡ್ತೀವಿ ಅಷ್ಟೇ. ಎಲ್ಲ ರೈತರು ತೊಗೊಂಡೋಗೋದಿಲ್ಲ. ದೊಡ್ಡ ದೊಡ್ಡ ರೈತರುಗಳು ಟ್ಯಾಕ್ಟ್ರಿ ಇರ್ತವೆ, ಮತ್ತೊಂದು ಇರ್ತವೆ. ನಾವು ಬಡವ ಯಾರಿದ್ದಾರೆ, ಒಂದು ಎಕರೆ ಎರಡು ಎಕರೆ, ಅವನಿಗೇನಾರು ಅವ್ನು ಜಮೀನಿಗೆ ಹಾಕೋದಕ್ಕೆ ನಿಮ್ಮೆಲ್ಲ ಏನಾದ್ರು ಒಂದು ಪ್ರಾವಿಷನ್ ಇದ್ದರೆ ಅದು ಇನ್ನೂ ಹೈ ಕ್ಲಾಸ್ ಏನು.
ಸರ್, ಆಲ್ರೆಡಿ ನಾವು
ಡಿಶಿಲ್ಟಿಂಗ್ ಮಾಡೋದ್ರಿಂದ ಏನಾದ್ರು ವಾಟರ್ ರೀಚಾರ್ಜ್ ಆಗುತ್ತೆ ಸರ್.
ಹಾಂ, ಅಲ್ಲ, ಅದು ಆಯ್ತಪ್ಪ. ಅದನ್ನು ಅವ್ನ ಮನೆ ಅವ್ನ ಜಮೀನಿಗೆ ಅರ್ಧ ಎಕರೆ ಇರ್ತದೆ ಒಂದೇ, ಅವ್ನು ತೊಗೊಂಡೋಗೋ ಪರಿಸ್ಥಿತಿ ಇಲ್ಲ. ಯಾಕಂದರೆ ಬಂಡವಾಳ ಹಾಕಿ ಇನ್ನೊಂದು ಮಾಡಿ ಬಾಡಿಗೆ ತಗೊಳಕ್ಕಾಗೋದು.
ವೆಹಿಕಲ್ ಫೆಸಿಲಿಟಿ ಕೊಡೋಕ್ಕಾಗಲ್ಲ
ನೀವುಗಳೇನು ಯಾಕೆ ಅದನ್ನು ಸ್ವಲ್ಪ ಜಾಸ್ತಿ ಮಾಡಬಾರ್ದು?
ಇಲ್ಲ, ಅದೇ ಮಷಿನರಿ ನಾವೇ ಕೊಡ್ತೀವಿ ಸರ್.
ಹೌದಪ್ಪ, ಅವ್ನ ಅವ್ನ ಜಮೀನಿಗೆ ಹೋಗೋಕ್ಕೂ ನೀವೇ ಹೋಯ್ತಾ ಹಾಕ್ತೀರಾ?
ಇಲ್ಲ, ಅದು ಹಾಕಲ್ಲ.
ಅದನ್ನ ಮಾಡಿ ಅಂತ ಹೇಳ್ತಾರೆ.
ಅದಕ್ಕೆ ನಾನು ಹೇಳ್ತಾ ಇರೋದೇನಂದ್ರೆ, ಎಲ್ಲರಿಗೂ ಮಾಡಿ ಅಂತ ಹೇಳ್ತಾ ಇಲ್ಲ.
ಅದನ್ನು ಮಾಡಿ ಅಂತ.
ಮಿನಿಮಮ್ ಅಟ್ಲೀಸ್ಟ್ ಹತ್ತು ಗುಂಟೆ ಇರ್ತದೆ, ಇಪ್ಪತ್ತು ಗುಂಟೆ ಇರ್ತದೆ, ಅರ್ಧ ಎಕರೆ ಒಂದು ಎಕರೆ ಇರ್ತದೆ. ಅಂಥವನ ಹತ್ರ ಏನೂ ಸೋರ್ಸಸ್ ಇಲ್ಲ ಅಂದಾಗ ನೀವು ಅದನ್ನು ಯಾಕೆ ಮಾಡಬಾರ್ದು? ನಿಮ್ಗೆ ಒಳ್ಳೆಯ ಹೆಸರು. ಸರ್ಕಾರ ಒಂದಷ್ಟು ಏನೋ ಮಾಡ್ತೀವಿ, ಅದೇನು ನೀವು ಕೊಡೋದು ಅದೇನು ದೊಡ್ಡದೇನಲ್ಲ, ಅದು ನಿಮ್ಮ ಸರ್ವಿಸ್ ಇನ್ನೂ ಕೂಡ ಲಾರ್ಜ್ ಆಯ್ತದೆ. ಅವ್ನಿಗೆ ಏನಾದ್ರು ಅನುಕೂಲ ಆದರೆ ಅವ್ನು ನೆನೆಸ್ಕೋತಾರೆ. ನಾವು ದೊಡ್ಡ ದೊಡ್ಡವ್ರು ಹತ್ತು ಎಕರೆ ಇಪ್ಪತ್ತು ಎಕರೆ ನೂರು ಎಕರೆ ಅವ್ರು ತೊಗೊಂಡು ಹೋಗ್ತಾರೆ. ಅರ್ಧ ಎಕರೆ ಒಂದು ಎಕರೆ ಅವ್ರು ಏನು ಮಾಡ್ತಾರೆ ಪಾಪ.
ಇಲ್ಲ ಸರ್, ಸದ್ಯ ಅಂದ್ರೆ ರೈತರು ನೆನ್ಸಂಗೆ ಆಗ್ಯಾವಲ್ಲ ಸರ್ ಕೆಲಸ.
ಹಾಂ, ಅದಕ್ಕೆ ನಾನೇನು ಹೇಳ್ತೀನಿ, ಇದ್ರ ಜೊತೆಗೆ ಅದು ಇನ್ಕ್ಲೂಡ್ ಮಾಡಿ
ಮಾಡಿ.
ಒಳ್ಳೇದಲ್ವ ರೈತರಿಗೆ.
ನಿಮ್ಮ ನಿಮ್ಮ ಬಜೆಟ್ ಫಾರ್ಮೇಷನ್ ಅದನ್ನು ಇನ್ಕ್ಲೂಡ್ ಮಾಡಿ.
ಭೇಟಿ ಮಾಡೋದು ನಾವು ಸಿ ಎಸ್ ಆರ್
ಬಿಲೋ ಸ್ಮಾಲ್ ಫಾರ್ಮರ್ಸ್ಗೆ.
ನೀವು ನಿಮ್ಮ ಕೈಯಿಂದ ಎಷ್ಟು ಹಾಕ್ತೀರಿ?
ನಮ್ಗೆ ಅಷ್ಟು ಅಷ್ಟು ಹೋಗುತ್ತೆ ಸರ್, ಅಷ್ಟು ಹೋಗುತ್ತೆ ಸರ್.
ಏನಕ್ಕೆ
ಸ್ಟಾಫ್ ಮತ್ತು ಸ್ಯಾಲ್ರಿ ತಗೊಳ್ಳೋದು.
ಏಕೆ ನೀವು?
ಅಲ್ಲ ಅಲ್ಲ, ನಿಮ್ಮ ಎಕ್ಸ್ಪೆಂಡಿಚರ್ ಬಿಡಿ.
ನಾನು ಹೇಳ್ತಾ ಇರೋದು ಅದು ತಗೊಳ್ಳೋದು ನಿಮ್ಮ ಪ್ರಚಾರಕ್ಕೆ. ನೀವು ಈ ಮಣ್ಣಿಗೋಸ್ಕರನೇ, ರೈತರಿಗೋಸ್ಕರನೇ ನಾವು ಒಂದು ಕೋಟಿನೋ ಎರಡು ಕೋಟಿನೋ ಕೊಡ್ತಾರೆ ಸಿ ಎಸ್ ಆರ್ ಫಂಡು. ನಿಮ್ಮಿಂದ, ನಿಮ್ಮ ಸಂಸ್ಥೆಯಿಂದ ಅದಕ್ಕೆ ನಾವು ಇನ್ವೆಸ್ಟ್ ಮಾಡ್ತೀರಾ?
ಹಾಂ ಸರ್, ಫಿಫ್ಟಿ ಪರ್ಸೆಂಟ್ ಆಗುತ್ತೆ ಸರ್.
ಹ್ಞೂ, ನಾವೇ ಹಾಕ್ತೀವಿ
ಇಲ್ಲ, ಒಂದು ಕೋಟಿ.
ಏನಾಗ್ತೀರಿ?
ಸರ್. ಅದೇ ಈಗ ಮಷಿನ್
ಅಲ್ಲ, ನೀವು ಹೇಳ್ತಾ ಇರೋದು ಸಂಬಳ ಕೊಡೋದಕ್ಕೆ ಮತ್ತೊಂದು ಮತ್ತೊಂದಕ್ಕೆ ಸೂಪರ್ವೈಸರ್ಗೆ.
ಇಲ್ಲ ಸರ್, ಮತ್ತು ಮಷಿನ್ ಖರ್ಚಿಗೆ ಒಂದು ಕೋಟಿ ಬರ್ತದೆ ಸರ್. ಜಾಸ್ತಿ ಬಂದ್ರೆ ನಮ್ಮ ಸಮಾಜದಿಂದ ಹೋಗುತ್ತೆ ಸರ್ ಅಲ್ಲಿ.
ಹತ್ತು ಜಿಲ್ಲೆದಲ್ಲಿ ಮಾಡಿದ್ದಾರೆ ಸರ್.
ನೋಡಪ್ಪ, ನಿನ್ನ ಬಿಲ್ಡಿಂಗ್ ನೀನು ಇದ್ದೆ ನೋಡಿ ಹಿಂದಕ್ಕೆ ಕೋಪ ಮಾಡ್ಕೊಂಡು ನಿಂತೆ ನೋಡಿ, ಅವನು ಕೆನಡಿ.
ಅವ್ರು ಇಟ್ಟೋ ತನಕ ಅದೇ. ಸರ್.
ಆಯ್ತು.
ಸರ್.
ಏ ಸೋಮ್ಲಿಂಗ್.
ಸರ್, ಸ್ವಲ್ಪ ಸೈಡ್ ಬನ್ರಿ.
ಅಪ್ಗ್ರೇಡ್ ಮಾಡಿದ್ದಾದ್ರೆ ನಮಗೆ ಸಾಕಷ್ಟು ಸೌಲಭ್ಯಗಳು ಸಿಗ್ತವೆ. ಮತ್ತು L C gate number two twenty five ಏನಿದೆ ಸರ್, ಅದು ಎಕನಾಮಿಕ್ ಕಾರಿಡಾರಿಗೆ ಕನೆಕ್ಟ್ ಆಗುವಂತಹ ರೋಡ್ ಇದೆ. ಆ ಎಲ್ ಸಿ ಗೇಟ್ನಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಆ ಅಪ್ಪರ್ ಬ್ರಿಡ್ಜ್ ಆಯ್ತಂದ್ರೆ ಅದು ಇಮಿಡಿಯೇಟ್ ಆಗಿ ಆಗುತ್ತೆ. ಅಲ್ಲಾಯ್ತಂದ್ರೆ ಎಲ್ಲರಿಗೂ ಸಮಸ್ಯೆ ಆಗುತ್ತೆ.
ಏನೋ ಮಾತಾಡ್ರಿ.
ಆ ಸಮಸ್ಯೆಗೆ ನಿವಾರಣೆ ಏನಂದ್ರೆ ಅದು.